ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ನಾನು. ಗೊತ್ತಿರುತ್ತೆ, ವೀಕೆಂಡ್ ಬಂತು ಅಂದ್ರೆ ಸಾಕು, ನಮ್ಮ ಕಿಚ್ಚ ಸಾರು ಯಾರೆಲ್ಲ ಸರಿ ಮಾಡಿದ್ರೆ, ಎಲ್ಲ ತಪ್ಪು ಮಾಡಿದ್ರೆ ಎಲ್ಲರಿಗೂ ಪಂಚಾಯಿತಿ ಮಾಡಿ ವಾರ್ನಿಂಗು ಇಲ್ಲ ಚಪ್ಪಳಿನೋ ಏನೋ ಒಂದು ಕೊಡ್ತಾನೆ ಇರ್ತಾರೆ. ಮತ್ತೆ ಈ ವಾರ ಏನಾಯ್ತು ಅಂತ ತುಂಬಾ ಜನಕ್ಕೆ ಒಂದು ಕುತೂಹಲ ಅಂತ ಇರೋದು ಗ್ಯಾರಂಟಿ. ಮುಖ್ಯವಾಗಿ ಈ ವಾರ ಏನಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಹದಿನೇಳು ಜನ ಕಂಟೆಸ್ಟೆಂಟ್ಗಳು ಮನೇಲಿ ಇರಲಿಲ್ಲ. ಒಂದು ದಿನ ಆಲ್ಮೋಸ್ಟ್ ಆಲ್ ಟೂ ಡೇಸ್ ಇರಲಿಲ್ಲ. ಅದರಿಂದ ಆಗುವ ಪರಿಣಾಮ ಏನು, ಕಿಚ್ಚ ಸಾರು ಯಾರಿಗೆಲ್ಲ ಕ್ಲಾಸ್ ತಗೊಂಡ್ರು, ಕಿಚ್ಚ ಸರ್ ಯಾರಿಗೆಲ್ಲ ಬೈದ್ರು, ಕಿಚ್ಚ ಸರ್ ಏನಂದ್ರೆ ಮುಖ್ಯವಾಗಿ ಶೋ ನಡಿಬೇಕು, ಶೋ ಚೆನ್ನಾಗಿರ್ಬೇಕು, ಶೋ ನಡಿಬೇಕಂತೇಳಿ ಅಲ್ಲಲ್ಲಿ ಸ್ವಲ್ಪ ಕಂಟೆಸ್ಟೆಂಟ್ಗಳ ಮೇಲೆ ಗರಂ ಆಗೋದು ಗ್ಯಾರಂಟಿ. ಮತ್ತೆ ಈ ವಾರ ಯಾರ ಮೇಲೆ ಗರಂ ಆದ್ರು, ಯಾರೆಲ್ಲ ಕ್ಲಾಸ್ ಎಲ್ಲ ತಗೊಂಡ್ರು ಅಂತೆಲ್ಲ ಮಾತಾಡೋಣ. ದಯವಿಟ್ಟು ವೀಕೆಂಡ್ ಅಪ್ಡೇಟ್ ಬಂದಿದೆ, ಆ ಅಪ್ಡೇಟ್ ಬಗ್ಗೆ ಮಾತಾಡೋಣ. ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ನೋಡಿ, ಮುಖ್ಯವಾಗಿ ಈ ವಾರ ಏನಾಗಿದ್ದು ಕಾನ್ಸೆಪ್ಟ್ ಏನಂದ್ರೆ, ಒಬ್ಬ ರಾಜ ಇರ್ತಾನೆ, ಅದು ಕಪಟ ರಾಜ, ಸುಳ್ಳ ರಾಜ, ರಾಕ್ಷಸ ರಾಜ, ಅಂದ್ರೆ ಅಸುರಾಧಿಪತಿ. ಆ ಅಸುರಾಧಿಪತಿ ಅಲ್ಲಿರೋ ಪ್ರಜೆಗಳಿಗೆ, ಅಲ್ಲಿರೋ ಕಂಟೆಸ್ಟೆಂಟ್ಗಳಿಗೆ ಯಾವ ರೀತಿ ಎಲ್ಲ ಟಾರ್ಚರ್ ಕೊಡ್ತಾನೆ, ಯಾವ ರೀತಿ ಎಲ್ಲ ಎಂಟರ್ಟೈನ್ಮೆಂಟ್ ಮಾಡ್ತಾನೆ ಅನ್ನೋದೇ ಮುಖ್ಯ ಕಾನ್ಸೆಪ್ಟ್ ಆಗಿತ್ತು. ಬಟ್ ಆ ಕಾನ್ಸೆಪ್ಟ್ ಅಲ್ಲಿ ನಮ್ಮ ಅಸುರಾಧಿಪತಿ ಆಗಿರುವ ಸುಧೀರ್ ಅವರು ತುಂಬಾ ಚೆನ್ನಾಗಿ ನಡ್ಸ್ಕೊಟ್ರ? ಖಂಡಿತವಾಗ್ಲೂ ಇಲ್ಲ. ಯಾಕಂದ್ರೆ ಲಾಸ್ಟ್ ಸೀಸನ್ ನೆನ್ಸ್ಕೊಂಡ್ರೆ, ಹನ್ನೊಂದನೇ ಸೀಸನ್ ನೆನ್ಸ್ಕೊಂಡ್ರೆ, ನಮ್ಮ ಮಂಜಣ್ಣ ಇರುತ್ತಲ್ಲ, ರಾಕ್ಷಸ ರಾಜ, ಕಟ ಕಪಟಾಧಿಪತಿ ಆಗಿರುವ ನಮ್ಮ ಮಂಜಣ್ಣ ಮಾಡಿರುವ ಸ್ಕಿಟ್ ಆಗಿರ್ಬೋದು, ಎಂಟರ್ಟೈನ್ ಮಾಡಿರ್ಬೋದು, ಅವರ ಒಂದು ಉಗ್ರ ರೂಪ ಆಗಿರ್ಬೋದು, ಕಂಪೇರ್ ಮಾಡಿದ್ರೆ ಸುಧೀರ ಜೀರೋ ಅಂತ ಹೇಳ್ಬೋದು. ಆ ರೀತಿ ಕಾನ್ಸೆಪ್ಟ್ ಕೊಟ್ಟಿದ್ರು. ಆ ಕಾನ್ಸೆಪ್ಟ್ ಬಗ್ಗೆ ಕಿಚ್ಚ ಸರ್ ಏನ್ ಹೇಳಿದ್ರು, ಯಾರಿಗೆಲ್ಲ ಕ್ಲಾಸ್ ಆದ್ರೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರು ಹೊಸ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಮುಖ್ಯವಾಗಿ ವೀಕೆಂಡ್ ಎಪಿಸೋಡ್ ಬಂದು ನೋಡೋಣ. ಈ ವೀಕೆಂಡ್ ಅಲ್ಲಿ ನಮ್ಮ ಅಶ್ವಿನಿ ಗೌಡ, ಜಾಹ್ನವಿ ಮತ್ತು ಸುಧೀರ್ ಅವರು, ಅಲ್ಲಲ್ಲಿ ಸ್ವಲ್ಪ ನಮ್ಮ ಕಾವ್ಯ ಮತ್ತು ಗಿಲ್ಲಿ ಮಾತ್ರ ಕಾಣಿಸಿದ್ರೆ ಇನ್ನೆಲ್ಲೂ ಯಾರು ಕಾಣಿಸಿಲ್ಲ. ವೀಕೆಂಡ್ ಅಂತ ತಗೊಂಡ್ರೆ ಈ ವೀಕಲ್ಲಿ ಯಾರು ಕಾಣಿಸಿಲ್ಲ. ಮುಖ್ಯವಾಗಿ ತಗೊಂಡ್ರೆ ಕಾನ್ಸೆಪ್ಟೇ ಅದೇ, ನಮ್ಮ ಸುಧೀರ್ ಅವ್ರಿಗೆ ಸಖತ್ತಾಗಿ ರುಬ್ಬಿದ್ದಾರೆ, ಸಖತ್ತಾಗಿ ಕ್ಲಾಸ್ ತಗೊಂಡಿದ್ದಾರೆ, ಸಖತ್ತಾಗಿ ಬೆಂಡ್ ಎತ್ತಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರು ಕೊಟ್ಟಿರೋ ಕ್ಯಾರೆಕ್ಟರ್ ಆಗಿರ್ಬೋದು, ಅವ್ರು ಕೊಟ್ಟಿರೋ ಒಂದು ವೇಷ ಆಗಿರ್ಬೋದು, ಆ ವೇಷಕ್ಕೆ ನ್ಯಾಯ ಮಾಡಿಲ್ಲ. ಕಾರಣ ಏನ್ ಗೊತ್ತಾ? ಅಸುರಾಧಿಪತಿ ರಾಕ್ಷಸ ಅಂದ್ರೆ ಏನಿರ್ಬೇಕು ಗೊತ್ತು? ಅವ್ರಿಗೆ ಟಾರ್ಚರ್ ಕೊಡ್ಬೇಕು, ಅವ್ರಿಗೆ ಹಿಂಸೆ ಕೊಡ್ಬೇಕು, ಅವ್ರನ್ನ ಕಂಟ್ರೋಲ್ ತಗೋಬೇಕು. ಅದರಲ್ಲಿ ಮುಖ್ಯವಾಗಿ ನಮ್ಮ ಅಶ್ವಿನಿ ಗೌಡ, ಜಾಹ್ನವಿ ಅವರು ಕಂಟ್ರೋಲ್ ಅಲ್ಲಲ್ಲ, ಅವ್ರ ಮಾತು ಒನ್ ಪರ್ಸೆಂಟ್ ಅಲ್ಲ, ಜೀರೋ ಪಾಯಿಂಟ್ ಜೀರೋ ಕೂಡ ಕೇಳಿಲ್ಲ. ಆ ರೀತಿ ಕಾನ್ಸೆಪ್ಟ್. ಅವರೊಬ್ಬರ ಅಸುರಾಧಿಪತಿ ಅಂದ್ರೆ ರಾಕ್ಷಸ ಅಂತ ಹೇಳಿದಾಗ ಅವ್ರಿಗೆ ಯಾವ ರೀತಿ ಇರುತ್ತಂದ್ರೆ, ಅಲ್ಲಿ ಮುಖ್ಯವಾಗಿ ಅವ್ರ ಮಾತೇ ಕೇಳಲಿಲ್ಲ, ಅವ್ರ ಮಾತೇ ಇಂಪಾರ್ಟೆಂಟ್ ತಗೊಂಡಿಲ್ಲ. ಮುಖ್ಯವಾಗಿ ಯಾವುದೇ ಒಂದು ಕಾನ್ಸೆಪ್ಟ್ ತಗೊಂಡ್ರು ಕೂಡ ಅವರು ಮಾತು ಕೇಳ್ದಂಗೆ ಆ ರೀತಿ ಮಾಡಿದರೆ ನಮ್ಮ ಜಾಹ್ನವಿ ಮತ್ತು ಅಶ್ವಿನಿ ಗೌಡ ಅವರು. ಇದರಿಂದ ನೀನು ಅಸುರಾಧಿಪತಿ ಕಾನ್ಸೆಪ್ಟ್ ಕೊಟ್ಟಾಗ, ಬಿಗ್ ಬಾಸ್ ನಿನಗೆ ಒಂದು ಕಂಟೆಸ್ಟೆಂಟು, ಒಂದು ಕಾನ್ಸೆಪ್ಟ್, ಒಂದು ಸ್ಕಿಟ್ ಕೊಟ್ಟಾಗ ನೀನ್ ಏನ್ ಮಾಡ್ದೆ, ಎಂತ ಮಾಡ್ದೆ ಅಂತೇಳಿ ಇಂಪಾರ್ಟೆಂಟ್ ಆಗಿ ಅಸುರಾಧಿಪತಿ ಆಗಿರುವ ನಮ್ಮ ಸುಧೀರ್ ಅವರಿಗೆ ಸಖತ್ತಾಗಿ ಕ್ಲಾಸ್ ತಗೊಂಡಿದೆ ಅಂತ ಹೇಳ್ಬೋದು. ಕಾರಣ ಏನ್ ಗೊತ್ತಾ, ಅವ್ರ ಕಾನ್ಸೆಪ್ಟ್ ಕೊಟ್ಟಾಗ, ಅವ್ರಿಗೊಂದು ಇದು ಕೊಟ್ಟಾಗ, ಕತೆ ಕೊಟ್ಟಾಗ ಏನಾಗಿತ್ತು ಅಂದ್ರೆ ಅದು ಕಂಪ್ಲೀಟ್ ಆಗಿ ನೆಗೆಟಿವ್, ಅಂದ್ರೆ ಕಂಪ್ಲೀಟ್ ಆಗಿ ಕಾಮಿಡಿ ಕಾಮಿಡಿ ಆಗೋದು ಜೀರೋ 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 ಅಂತ ಹೇಳ್ಬೋದು. ಆ ರೀತಿ ಎಲ್ಲ ಕಾನ್ಸೆಪ್ಟ್ ಆಗಿದೆ. ಇಲ್ಲಿ ಮುಖ್ಯವಾಗಿ ಜಾಹ್ನವಿ ಮತ್ತು ಮಂಜು ಭಾಷಿಣಿ ಮತ್ತು ನಮ್ಮ ಅಶ್ವಿನಿ ಗೌಡವ್ರಿಗೆ ಕೂಡ ಕ್ಲಾಸ್ ಅಂತ ಹೇಳ್ಬೋದು. ಯಾಕಂದ್ರೆ ಮಂಜು ಭಾಷಿಣಿ ಯಾಕಂದ್ರೆ ಲಾಸ್ಟ್ ವೀಕಲ್ಲಿ ಅವರು ಅಡಿಗೆ ಮಾಡೋದು, ಅಡಿಗೆ ಮಾಡೋದ್ರಿಂದ, ಅಡಿಗೆ ಮನೆ ಇರೋದ್ರಿಂದ ಅವ್ರಿಗೆ ಒಂದು ಒಳ್ಳೆ ಹೆಸರು ಬಂದಿತ್ತು. ಏನಂದ್ರೆ ಸುಮಾರಾಗಿ ಹದಿನೆಂಟು ಜನಕ್ಕೆ ಅಡಿಗೆ ಮಾಡಕ್ ಬೇಕು, ಅವ್ರಿಗೆಲ್ಲ ಪ್ರಿಪೇರ್ ಮಾಡ್ಬೇಕು, ಅವ್ರಿಗೆಲ್ಲ ಎಲ್ಲ ಕೊಡ್ಬೇಕು, ಊಟ ಕೊಡ್ಬೇಕಂದ್ರೆ ಯಾರಾದ್ರೂ ತುಂಬಾ ಕಷ್ಟ ಆಗುತ್ತೆ. ಬಟ್ ಅದನ್ನೇ ಇಟ್ಕೊಂಡು ಈ ವಾರದಲ್ಲಿ ಒಂದಲ್ಲ ಎರಡಲ್ಲ ಮೂರು ಸಲ ತಪ್ಪು ಮಾಡಿದ್ರೆ ಏನ್ ಗೊತ್ತಾ, ಈಗ ರಾಸಿಕಾ ಅವರು ಬಾತ್ರೂಮ್ಗೆ ಹೋಗ್ಬೇಕು, ಏನೋ ಪ್ರಾಬ್ಲಮ್ ಇದೆ ಹೋಗೋಣ ಹೋಗಕ್ ಅನ್ ಅನ್ಬೇಕಾದ್ರೆ ಅಸುರಾಧಿಪತಿ ಆಜ್ಞೆ ಕೇಳು, ಹಸು ಅಸುರಾಧಿಪತಿ ಅವರ ಒಂದು ಪರ್ಮಿಷನ್ ಕೇಳು, ಆಮೇಲೆ ಹೋಗ್ತೀನಿ, ಆಮೇಲೆ ಮಾತಾಡ್ತೀನಿ, ಆಮೇಲೆ ಹೋಗೋಣ ಅಂತ ಅನ್ನೋದು ತುಂಬಾ ತಪ್ಪಾಗುತ್ತೆ. ಯಾಕೆಂದ್ರೆ ಪರ್ಸನಲ್ ಪ್ರಾಬ್ಲಮ್ ಆದಾಗ ಯಾರಾದ್ರೂ ಹೋಗ್ಲೇಬೇಕು. ಆದ್ರೆ ಕೂಡ ಒಬ್ಬ ಹೆಣ್ಣಿನ ವಿಷಯ ಹೆಣ್ಣಿಗೆ ಗೊತ್ತಾಗುತ್ತೆ ಅಂತದ್ ಬಿಟ್ಟು ಅವ್ರಿಗೆ ಏನೋ ಪ್ರಾಬ್ಲಮ್ ಇದ್ರು ಕೂಡ ನಾನು ಹೋಗಲ್ಲ, ರಾಜ ಹೇಳಿದ್ರೆ ಮಾತ್ರ ಬರ್ತೀನಿ ಅನ್ನೋ ಟೈಮಲ್ಲಿ ಸಖತ್ತಾಗಿ ನೀವು ಒಂದು ಹೆಣ್ಣಾಗಿ ಹೆಣ್ಣಿನ ವಿಷಯ ಅರ್ಥ ಆಗ್ಬೇಕು, ಹೆಣ್ಣಿನ ಒಂದು ಪ್ರಾಬ್ಲಮ್ ಎಲ್ಲ ನಿಮ್ಗೆ ಅರ್ಥ ಆಗ್ಬೇಕಂತೇಳಿ ಮಂಜುನ ಭಾಷೆ ಕೂಡ ಸಖತ್ತಾಗಿ ಕ್ಲಾಸ್ ತಗೊಂಡ್ರೆ ಕಿಚ್ಚ. ಇನ್ನೊಂದು ನಮ್ಮ ಅಸುರಾಧಿಪತಿ ಕೊಟ್ಟಿರೋ ಕಾನ್ಸೆಪ್ಟ್ ಏನು, ಮಾಡಿರೋ ಕಾನ್ಸೆಪ್ಟ್ ಏನು, ನೀನು ಮಾಡಿರೋ ವಿಷಯ ಏನು ಅಂತೇಳಿ. ಯಾಕಂದ್ರೆ ಕಂಪೇರ್ ಟು ಅದರ್ ಸೀಸನ್, ಯಾಕಂದ್ರೆ ಈಗ ಟೆನ್ ಸೀಸನ್ ತಗೊಂಡಾಗ I mean ಅಂದರು ರಾಸಸರ ಅಂತ ತಗೊಂಡಾಗ ನಮ್ಮ ವಿನಯ್ ಗೌಡ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ನಮ್ಮ ಕಾರ್ತಿಕ್ ಆಗಿರ್ಬೋದು ತಗೊಂಡಾಗ ಕಂಪ್ಲೀಟ್ ಆಗಿ ಸ್ಕಿಟ್ ಚೆನ್ನಾಗಿ ಬಂದಿತ್ತು. ಬಟ್ ಈ ಹನ್ನೊಂದು ಚೆನ್ನಾಗಿ ಬಂದಿತ್ತು, ಹನ್ನೆರಡು ತಗೊಂಡಾಗ ಅಟ್ಟರ್ ಫ್ಲಾಪ್ ಅಂತ ಹೇಳ್ಬೋದು, ಆ ರೀತಿಯಾಗಿತ್ತು. ಮುಖ್ಯವಾಗಿ ಈ ಎಪಿಸೋಡ್ ಅಲ್ಲಿ ಜಾಹ್ನವಿ, ಅಶ್ವಿನಿ ಗೌಡ, ಅಸುರಾಧಿಪತಿ ಸುಧೀರ್ ಈ ಮೂವರಿಗೆ ಸಖತ್ತಾಗಿ ಕ್ಲಾಸ್ ತಗೊಂಡು ಪಂಚಾಯಿತಿಯಲ್ಲಿ ಅವ್ರ ಮೂವರಿಗೆ ಸಖತ್ತಾಗಿ ರುಬ್ಬಿದ್ರು ಅಂತ ಹೇಳ್ಬೋದು. ಒಂದು ರಿಕ್ವೆಸ್ಟ್ ಈ ಎಪಿಸೋಡ್ ಅಲ್ಲಿ ಏನು ಗೊತ್ತಾ, ಕ್ಲಾಸ್ ಆಗಿ ತಗೊಂಡಿರೋದು, ಎಪಿಸೋಡ್ ಆಗಿರೋದು ಎಲ್ಲನೂ ಬರ್ದೇ ಇರ್ಬೋದು, ಕೆಲವು ಬರ್ತವೆ ಕೆಲವು ಬರಲ್ಲ. ಒಟ್ಟು ಅಪ್ಡೇಟ್ ತಗೊಂಡಾಗ ಈ ರೀತಿ ಇದೆ. ಹೆಲ್ಮೆಟ್ ಆಗಿದ್ ಯಾರು ಅಂತ ಮುಂದಿನ ವಿಡಿಯೋ ಬರುತ್ತೆ. ಈ ವಿಡಿಯೋ ಅಪ್ಡೇಟ್ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.